ಸಖತ್ತು ಬೋರಿಗೆ, ಬರೀ ಬೋರಿಗೆ ದುಡ್ಡು ಹಾಕ್ಸೋದು, ಬೋರ್ ಹಾಕ್ಸೋದು, ದುಡ್ಡು ಕಳ್ಕೊಳ್ಳೋದು, ಹಿಂಗೆಲ್ಲ ಆಯಿತು. ಸಾಲಗಳು ಈ ಥರ ಎಲ್ಲ ಮಾಡ್ಕೊಂಡು ಬೋರ್ವೆಲ್ ನೀರಿಲ್ಲ, ತೋಟಗಳಾಗ ಆದಾಯ ಇಲ್ಲ, ನೀರಿಲ್ಲ, ಹಿಂಗೆಲ್ಲ ಸ್ವಲ್ಪ ಕಷ್ಟ ಆಗಿತ್ತು. ಏನು ಬೋರಿನ ಸಾಲಗಳು ಅವು ಇವು ಕೊರೆಸಿದ್ದು ಎಲ್ಲನೂ ಇದರಲ್ಲೇ ಟೊಮೊಟೊನಲ್ಲಿ ಬೆಳೆದು ಅದನ್ನು ತೀರಿಸ್ಕೊಂಡೆ ಎಲ್ಲ. ಮತ್ತು ಮನೆಯೂ ಕಟ್ಟಿದ್ದು ಅದರಿಂದನೇ. ಸರ್, ಇದು ಅಲ್ಲಿ ಎಲ್ಲ ನೋಡಿದ್ರಿ, ಅದು ಒಂದು ಜಾಗ. ಅಲ್ಲಿ ಸ್ವಲ್ಪ ಬೇಸಿಗೆನಲ್ಲಿ ನೀರು ಕಡಿಮೆ ಇತ್ತು, ಹಂಗಾಗಿ ಆಮೇಲೆ ಟೆಂಪ್ರೇಚರ್ ಜಾಸ್ತಿ ಬೇರೆ ಇತ್ತು ಓಪನ್ ಫೀಲ್ಡಲ್ಲಿ ಮಾಡೋಕ್ಕೆ. ನಾನೇನು ಮಾಡಿದೆ, ನಮ್ಮ ತೋಟ ಇತ್ತಿದು, ನಮ್ಮ ತೋಟದಲ್ಲಿ ಸ್ವಲ್ಪ ಟೆಂಪ್ರೇಚರ್ ಕಡಿಮೆ ಆಗುತ್ತೆ. ತೆಂಗಿನ ತೋಟ ಎಲ್ಲ ಅಡಿಕೆ ಈಗ ಮತ್ತೆ ಒಂದು ವರ್ಷದ ಗಿಡ ಇದು ಇಟ್ಟಿದ್ದೀವಿ, ಇದರೊಳಗೆ ಸ್ವಲ್ಪ ಕಡಿಮೆ ಆಗುತ್ತೆ ಅಂತೇಳಿ ಮಾಡಿದೆ, ಕಡಿಮೆ ನೀರು ಇಲ್ಲೂ. ಹಂಗಾಗಿ ಒಂದು ಬೆಳೆ ಇಲ್ಲೂ ಹಾಕಿ ಯಾಕೆ ಹಾಕ್ಬಾರ್ದು, ಬೆಳಿಬಾರ್ದು ಅನ್ನೋ ಒಂದು ಉದ್ದೇಶಕ್ಕೆ ತೋಟನೂ ಚೆನ್ನಾಗತ್ತೆ, ಪ್ಲಸ್ ಟೊಮೊಟೊ ಒಂದು ನಿರೀಕ್ಷೆ ಇದು ರೇಟ್ ಬಂದರೆ ಎರಡೂ ಆಗುತ್ತೆ ಅನ್ನೋ ಲೆಕ್ಕಕ್ಕೆ ಮಾಡಿದೆ. ನೋಡಿ, ಇದು ತೋಟದೊಳಗೆ ಮಾಡಿರೋದು, ಇದೆಲ್ಲ ಸೀಡ್ಸ್ ಟೊಮೊಟೊ. ಇದು ತುಂಬ ಚೆನ್ನಾಗಿ ಬರ್ತಾಯಿದೆ, ಒಳ್ಳೆ ರೇಟ್ ಇದೆ. ಪ್ಲಸ್ ನಮಗೀಗ ಏನು ಅನುಕೂಲ ಆಯಿತು ಅಂತಂದರೆ, ತೋಟನೂ ಚೆನ್ನಾಗಾಗುತ್ತೆ ಹಾಕ್ದಂಥ ಗೊಬ್ಬರದಲ್ಲಿ, ಪ್ಲಸ್ ನಮ್ಮ ಟೊಮೊಟೊನೂ ಬೆಳೆನೂ ಚೆನ್ನಾಗಿ ಬಂದಿದೆ, ರೇಟು ಕೂಡ ಇದೆ. ಹಂಗಾಗಿ ಇದು ರೈತರಿಗೆ ಬೇಸಿಗೆನಲ್ಲಿ ಬಿಸಿಲು ಜಾಸ್ತಿ ಇದ್ದಾಗ ಏನಪ್ಪ ಅಂತಂದರೆ, ಈ ಥರ ಆದಷ್ಟು ಮಾರ್ಚು ಏಪ್ರಿಲಲ್ಲಿ ಹಾಕೋಂಥ ರೈತರುಗಳು ಟೆಂಪ್ರೇಚರ್ ಜಾಸ್ತಿ ಇದ್ದಾಗ ಈ ತೋಟಕ್ಕೆ ಹಾಕೊಂಡ್ರೆ ಅವ್ರಿಗೂ ಒಳ್ಳೆಯದು. ಏಕೆಂದರೆ ಇರೋ ನೀರಲ್ಲೇ ಸ್ವಲ್ಪ ತೋಟನೂ ಚೆನ್ನಾಗಾಗುತ್ತೆ ಮತ್ತು ಬೆಳೆನೂ ಬರುತ್ತೆ. ಈಗ ನಾವು ಇದನ್ನೇ ಈಗ ಇದೇ ಟೊಮೊಟೊನ ಓಪನ್ ಫೀಲ್ಡಲ್ಲಿ ಮಾಡ್ತೀವಿ ಅಂತ ಹೋದರೆ ಆ 35 38 ಟೆಂಪ್ರೇಚರಲ್ಲಿ ನೆಟ್ ಹಾಕ್ಬೇಕಾಗುತ್ತೆ. ಮೇಲ್ಗಡೆ ನೆಟ್ ಹಾಕಿ ಬೆಳೆಯೋದು ಅಂದರೆ ಸ್ವಲ್ಪ ಕಾಸ್ಟ್ ಜಾಸ್ತಿ ಆಗುತ್ತೆ, ಸಣ್ಣ ಸಣ್ಣ ಪುಟ್ಟವರು ಬೆಳೆಯೋದು ಕಷ್ಟ ಆಗುತ್ತೆ. ಅದಕ್ಕೆ ಈ ಥರ ಈ ತೋಟದಲ್ಲಿ ಮಾಡಿದ್ದೀನಿ. ಅಂದರೆ ಅಲ್ಲಿ ನೆಟ್ ಹಾಕಿ ಬೆಳೆವು, ಬಟ್ಟು ನೀರಿನ ಸಮಸ್ಯೆ ಇತ್ತು. ಇಲ್ಲೂ ಸ್ವಲ್ಪ ನೀರು ಒಂದು ಲೆಕ್ಕಕ್ಕೆ ಸುಮಾರಾಗಿತ್ತು, ಹಂಗಾಗಿ ತೋಟದೊಳಗೆ ಮಾಡಿದೆ. ಎರಡು ಸಕ್ಸಸ್ಸು, ಬೆಳೆನೂ ಸಕ್ಸಸ್ಸು, ರೇಟು ಸಕ್ಸಸ್ಸು ಸರ್. ನೋಡಿ, ಆಮೇಲೆ ಇದು ಬೇಸಿಗೆಯಲ್ಲಿ ಹಾಕಿದ್ದೀವಿ, ಬಟ್ ಈಗ ಮಾರ್ಚು ಏಪ್ರಿಲಲ್ಲಿ ಹಾಕಿದ್ದು, ಮಳೆ ಏನಾರು ಜಾಸ್ತಿ ಆಗಿದರೆ ಈಗ ಜಾಸ್ತಿ ಆಯಿತು, ನೀರು ನಿಂತ್ಕೊಳ್ಳೋಂಥ ಸಮಸ್ಯೆ ಏನಾರು ಇದ್ದಿದ್ದು ಇದು ಬೆಳೆ ಹಾಳಾಗೋಗ್ಬಿಡೋದು. ಇದರಲ್ಲೂ ನೀರು ನಿಲ್ಲಲ್ಲ, ಆದಷ್ಟು ನೀರು ಎಷ್ಟೇ ಮಳೆ ಬಂದರೂ ನೀರು ನಿಲ್ಲದಲೇ ಇರೋಂಥ ಜಾಗನೇ ನಾನು ಆಯ್ಕೆ ಮಾಡೋದು. ಹಂಗಾಗ್ತಿ ಚೆನ್ನಾಗಿ ಬಂದಿದೆ. ನೋಡಿ, ಇದು ಇನ್ಲೈನ್ ಲ್ಯಾಟ್ರಲ್ಲು, ಅಂದರೆ ಇದು ಮಲ್ಚಿಂಗ್ ಎಲ್ಲ ಹಾಕೋಕ್ಕಾಗಲಿಲ್ಲ. ಏನು ಉದ್ದೇಶಕ್ಕೆ ಹಾಕೋಕ್ಕಾಗಲಿಲ್ಲ ಅಂತಂದರೆ ಇದು ಅಡಿಕೆ ಗಿಡ, ಅಡಿಕೆ ಗಿಡದ ಆ ಕಡೆ ಪ್ಲಸ್ ಈ ಕಡೆ ಒಂದು ಲ್ಯಾಟ್ರಲ್ನ ಹಾಕ್ಬಿಟ್ಟು ಟೊಮೊಟೊ ಹಾಕಿರೋದು. ಹಂಗಾಗಿ ಮಲ್ಚಿಂಗ್ ಪೇಪರ್ ಹಾಕೋಕ್ಕೆ ದಿಂಡು ಮಾಡೋಕ್ಕೆಲ್ಲ ಆಗ್ತಿರ್ಲಿಲ್ಲ, ಆ ಲೆಕ್ಕಕ್ಕೆ ಹಾಕಿದ್ದೀವಿ. ಇನ್ನು ಕಡ್ಡಿಗಳು ನೋಡಿರಿ, ಕಡ್ಡಿಗಳು ಎಲ್ಲ ಈ ಥರ ಹಾಕಿದ್ರೆ ರೈತರಿಗೆ ಇನ್ನೊಂದು ಸಿಂಗಲ್ ಕಡ್ಡಿ ಹಾಕಿದ್ರೆ ಹಣ್ಣು ಬಂದಾಗ ಬಿದ್ದೋಗೋಂಥ ಚಾನ್ಸಸ್ ಇರುತ್ತೆ, ಲೈನ್ಗಳು ಇಳುವರಿ ಬಂದು ಮಳೆಗಾಲದಲ್ಲಿ. ನೋಡಿ, ಈ ಥರ ಎರಡು ಕಡೆ ಒಂದೊಂದು ಕಡ್ಡಿ, ಒಂದು 5 ಗಿಡಕ್ಕೆ 6 ಗಿಡಕ್ಕೆ ಎರಡೆರಡು ಡಬಲ್ ಕಡ್ಡಿ ಈ ಥರ ಹಾಕಿದ್ದೀವಿ. ಇದು ಈ ಕಡೆನೂ ಬೀಳಕ್ಕೆ ಬಿಡಲ್ಲ, ಈ ಕಡೆನೂ ಬೀಳಕ್ಕೆ ಬಿಡಲ್ಲ. ಫುಲ್ ನೋಡಿ ಈ ಲೈನೆಲ್ಲ ಸರ್, ಇದು ಪೂರನ ನೋಡಿ ಎಲ್ಲ 4 ಗಿಡ 5 ಗಿಡಕ್ಕೆ ಎರಡೆರಡು ಕಡ್ಡಿ ಈ ಥರ ಇದು ಮಾಡಿದ್ದೀವಿ. ಒಳ್ಳೆ ಹೈಟು ಬಂದಿದೆ ಗಿಡ.
ಆಮೇಲೆ ಎಷ್ಟೇ ಇಳುವರಿ ಬಂದ್ರೂ ನಮ್ಮ ಲೈನು ಇದು ಗಿಡ 10 kg ಬಿಟ್ರೂ ಯಾವುದೇ ಕಾರಣಕ್ಕೂ ಲೈನ್ ಬೀಳೋ ಅಂಥ ಚಾನ್ಸಸ್ ಇಲ್ಲ ನೋಡಿರಿ. ಎರಡು ಕಡೆ ನೂಕಿದ್ರೂ ಬೀಳ್ಸೋಕ್ಕಾಗಲ್ಲ, ಅಷ್ಟು ಟೈಟ್ ಬಂದಿರುತ್ತೆ. ಇದು ಒಂದು ಪ್ಲಸ್ಸು. ಯಾಕೆಂದರೆ ಈಗ ರೇಟ್ ಇದ್ದಾಗ ಅಕಸ್ಮಾತು ಸಿಂಗಲ್ ಕಡ್ಡಿ ಹಾಕಿ ಬಿದ್ದೋದ್ರೆ ನಾವು ಎತ್ತು ನಿಲ್ಸೋದೆಲ್ಲ ಹಿಂಸೆ, ಉದುರೋಗಿ ಕಾಯಿ ವೇಸ್ಟ್ ಆಗೋಗ್ಬಿಡುತ್ತೆ. ಆದಷ್ಟು ಡಬಲ್ ಕಡ್ಡಿ ಮಾಡಿದ್ರೆ ಒಂದು ರೈತರು ಎಲ್ರಿಗೂ ಒಳ್ಳೆಯದು. ಆ ಥರ ಆಗಿರೋದ್ರಿಂದ ಬೆಳೆ ಚೆನ್ನಾಗೂ ಬರುತ್ತೆ. ಈಗ ಮಲ್ಚಿಂಗ್ ಹಾಕಿಲ್ಲ, ಹಂಗಾಗಿ ಈ ಕಡೆ ಎಲ್ಲ ಸ್ವಲ್ಪ ಕಳೆ ಜಾಸ್ತಿ ಬರ್ತಾಯಿತ್ತು. ಅಂದರೆ ಈಗ ಮಳೆ ಜಾಸ್ತಿ, ಮುಂಚೆ ಕಳೆ ಇರಲಿಲ್ಲ, ಈಗ ಮಳೆ ಜಾಸ್ತಿ ಆಯ್ತಲ್ಲ, ಹಂಗಾಗಿ ಸ್ವಲ್ಪ ಕಳೆ ಜಾಸ್ತಿ ಆಯಿತು. ಈ ಕಳೆ ಏನು ಮಾಡ್ತೀನಿ ಅಂದರೆ ಸ್ವಲ್ಪ ಒಂದು 2 ಇಂಚ್ 3 ಇಂಚು ಹೈಟ್ ಬಂದಾಗ ಈ ಕಳೆ ಇದ್ದರೆ ಜಾಸ್ತಿ ಇದ್ದಷ್ಟು ಗಿಡಕ್ಕೆ ರೋಗ ಜಾಸ್ತಿ ಆಗುತ್ತೆ. ಹಂಗಾಗಿ ನೋಡಿ ಇದು ಎಲ್ಲ ಬ್ರಷ್ ಕಟ್ರು, ಅಂದರೆ ಕಳೆ ಹೊಡೆಯೋ ಮಿಷಿನ್ ಅಂತ ಎಲ್ಲ ಹಳ್ಳಿ ಕಡೆ ಕರಿತೀವಿ ನಾವು. ಆ ಕಳೆ ಹೊಡೆಯೋ ಮಿಷಿನ್ನ ಹೊಡೆದಿದ್ದೀನಿ ನೋಡಿರಿ, ಇದೆಲ್ಲ ಪೂರ ಈ ಮಿಷಿನ್ ಹೊಡ್ಕೊಂಡ್ರೆ ಕಳೆನೂ ಕಂಟ್ರೋಲು. ಪ್ಲಸ್ಸು ಏನಾಗುತ್ತೆ ಅಂದರೆ ಆ ಕಳೆನಲ್ಲಿ ಹುಳುಗಳು ಸೇರ್ಕೊಳ್ಳೋದು ಈ ಥರ ಎಲ್ಲ ಆಗೋದು ಆಗ್ಬಿಟ್ಟು ಮತ್ತು ಟೊಮಾಟೋಗೆ ಸ್ಪ್ರೆಡ್ ಆಗೋ ಚಾನ್ಸಸ್ ಇರುತ್ತೆ. ಈ ಕಳೆನ ಹತೋಟಿಲಿ ಇಟ್ಕೊಂಡ್ರೆ ಯಾವುದೇ ತರಕಾರಿ ಬೆಳೆ ಆದಷ್ಟು ಕಳೆ ಹತೋಟಿಲಿ ಇಟ್ಕೋಬೇಕು. ಅಂದರೆ ಇದು ಸಂಪೂರ್ಣವಾಗಿ ಹತೋಟಿ ಇಟ್ಕೊಳ್ಳೋದು ಅಂದರೆ ಬ್ರಷ್ ಕಟ್ ಹೊಡೆದು ತೀರಾ ಒಂದು ಭೂಮಿ ಲೆವೆಲಿಗೆ ಕಟ್ಟಾಗಿರುತ್ತೆ. ಹಾಗಾಗಿ ಇದರಿಂದ ಏನೂ ತೊಂದರೆ ಆಗೋಲ್ಲ. ಈ ಥರನೂ ಮೇಂಟೈನ್ ಮಾಡಿದ್ದೀನಿ ನೋಡಿ, ಇದೆಲ್ಲ ಪೂರಾ ಬ್ರಷ್ ಕಟ್ ಹೊಡೆದಿದ್ದೀನಿ ನೋಡಿ, ಎಲ್ಲ ಕಟ್ ಮಾಡಿದ್ದೀನಿ ಸರ್. ಮತ್ತಿನ್ನು 15 ದಿನಕ್ಕೆ ಉದ್ದಾಗುತ್ತಾ ಮತ್ತೆ ಕಟ್ ಮಾಡಿಸ್ತೀನಿ, ಅದೇ ಬ್ರಷ್ ಕಟ್ ಹೊಡಿತೀನಿ ಪೂರಾ. ಹಂಗೆ ಕಳೆ ನಿಯಂತ್ರಣ ಈ ರೀತಿ ಮಾಡ್ತಾಯಿದ್ದೀನಿ ಇದರಲ್ಲಿ. ಅಂದರೆ ಇದು ಏನಪ್ಪ ಅಂದರೆ ಈ ತೋಟದಲ್ಲಿ ಮಾಡಿರೋ ಉದ್ದೇಶ ಬಿಸಿಲು ಜಾಸ್ತಿ ಅಂತ. ಅಂದರೆ ಇನ್ಮೇಲೆ ಮಳೆಗಾಲದಲ್ಲೆಲ್ಲ ತೋಟದಲ್ಲಿ ಮಾಡೋಕ್ಕಾಗಲ್ಲ. ಏನಕ್ಕೆ ಮಾಡೋಕ್ಕಾಗಲ್ಲ ಅಂದರೆ ಟೆಂಪ್ರೇಚರ್ ಕಡಿಮೆ ಆಗ್ತಾ ಹೋಗುತ್ತೆ ಮಳೆ ಬಿದ್ದ ಮೇಲೆ. ಹಂಗಾಗಿ ಇನ್ನೊಂದು ಕಡೆ ಆ ಕಡೆ ಮೊದಲು ನೋಡಿದ್ವಲ್ಲ, ಅದು ಒಂದು 10-12 ಎಕರೆ ಲೀಸ್, ಅಂದರೆ ಲೀಸ್ ಜಾಗ, ಅದು ಪೂರ ಬೈಲು ಜಾಗ. ಆ ಬೈಲಲ್ಲಿ ಮಳೆಗಾಲ ಫುಲ್ ಎಲ್ಲ ಇನ್ನು ಆಗಸ್ಟಿಂದ ಎಲ್ಲ ಪೂರಾ ಇನ್ನು ಆಗಸ್ಟು ಜುಲೈಯಿಂದನೂ ಇನ್ನು ಆಗಸ್ಟಿಂದ ಸ್ಟಾರ್ಟ್ ಮಾಡ್ಕೊತೀನಿ ಬೈಲಲ್ಲಿ. ಅವೆಲ್ಲ ಪೂರಾ ಇನ್ನು ಮತ್ತೆ ಏಪ್ರಿಲ್ಗೆ ಈ ತೋಟಕ್ಕೆ ಬರೋದು ಹಾಕೋದು. ನೀರು ಬಿಸಿಲು ಜಾಸ್ತಿ ಅನ್ನೋದ್ರಿಂದ ಅಲ್ಲಿ ಇಲ್ಲಿ ಇಳುವರಿ ಮಳೆಗಾಲದಲ್ಲಿ ಕಡಿಮೆ ಆಗುತ್ತೆ ತೋಟದಲ್ಲಿ. ಬೈಲಲ್ಲಿ ಏನಾಗುತ್ತೆ ಅಂತಂದರೆ ಬಿಸಿಲು ಎಲ್ಲ ಚೆನ್ನಾಗಿ ಬರೋದ್ರಿಂದ ಮಳೆಗಾಲದಲ್ಲಿ ಹೆಚ್ಚು ಬೆಳೆಯುವಂಥವ್ರು ಬೈಲು ಜಾಗದಲ್ಲಿ ಬೆಳಿಬೇಕು. ತೋಟದಲ್ಲಿ ಬೆಳೆಯೋಕ್ಕೆ ಹೋದರೆ ಇಳುವರಿ ಕಡಿಮೆ ಆಗುತ್ತೆ. ಹಂಗಾಗಿ ಅಲ್ಲಿ 10 ಎಕರೆನಲ್ಲಿ ಬೈಲಲ್ಲಿ ಸ್ಟಾರ್ಟ್ ಮಾಡಿದ್ದೀನಿ. ಅದಿನ್ನು ಒಂದು ತಿಂಗಳು ಗಿಡ. ಇವಾಗ ಒಂದು 2-2 ಎಕರೆ 2-2 ಎಕರೆ ಮಾಡ್ತೀನಿ. ಒಂದು 10-10 ಸಾವಿರ 20 ಸಾವಿರ ಹಿಂಗೆಲ್ಲನ ಬ್ಯಾಚ್ ವೈಸ್ ಮಾಡ್ತಾಯಿರ್ತೀನಿ ಸರ್ ನಾನು. ಇದಿನ್ನೇನಿದು ಇನ್ನೂ ಒಂದು ತಿಂಗಳು 1.5 ತಿಂಗಳು ಕುಯ್ಸ್ಕೊಳ್ಳುತ್ತೆ ಇದು ಇಲ್ಲಿ ಹಕ್ಕಕ್ಕೆ. ಇದು ಕ್ಲೋಸ್ ಆಯಿತು ಅನ್ನೋಷ್ಟರಲ್ಲಿ ಅಲ್ಲಿ ಸ್ಟಾರ್ಟ್ ಆಗುತ್ತೆ ಒಂದು ಬ್ಯಾಚು, ಆ ನಂತರ ಒಂದು ಬ್ಯಾಚು ಮುಗಿಯೋದ್ರೊಳಗೆ ಡಿಸೆಂಬರ್ ಅಷ್ಟರಲ್ಲಿ 3-4 ಬ್ಯಾಚು ಖಾಲಿ ಆಗ್ತವೆ. ಆ ಲೆಕ್ಕಕ್ಕೆ ಬೆಳೆ ಬೆಳ್ಕೊತೀವಿ. ಮತ್ತಿನ್ನು ಏಪ್ರಿಲ್ಗೆ ಮಾಡ್ಕೊತೀನಿ ಬೇಸಿಗೆನಲ್ಲಿ. ಅಲ್ಲಿ ಮಧ್ಯೆ ಒಂದು 3 ತಿಂಗಳು ಗ್ಯಾಪ್ ಮಾಡಿರ್ತೀನಿ. ಆ ಲೆಕ್ಕಕ್ಕೆ ಬೆಳೆ ಬೆಳಿತೀನಿ. ಇನ್ನು ಇವತ್ತು ನೋಡಿ ಮುಂದಗಡೆ ಆ ಕಡೆ ಎಲ್ಲ ಕಟಾವು ಆಗ್ತಾಯಿದೆ, ಬನ್ನಿ ಆ ಕಡೆಯೂ ತೋರಿಸ್ತೀನಿ. ಇದು ಅಂದರೆ ಈಗ ಇದು ನಮ್ದು ಹೆಂಗೆ ಬಂದಿದೆ ಅಂದರೆ ಬಿಸಿಲು ಜಾಸ್ತಿ ಇತ್ತಲ್ಲ, ಹಂಗಾಗಿ ನಾನು ಈ ಓಪನ್ ಫೀಲ್ಡಲ್ಲಿ ಏನು ಬೆಳೀತಿದ್ನೋ ಅದೇ ಲೆಕ್ಕಕ್ಕೆ ಇಳುವರಿ ನೋಡಿ ಸರ್ ತುಂಬ ಚೆನ್ನಾಗಿ ಬಂದಿದೆ. ಒಳ್ಳೆ ಸೀಡು, ಚೆನ್ನಾಗಿ ಇಳುವರಿ ಬಂದಿದೆ. ಚೆನ್ನಾಗಿ ಇಳುವರಿ ಬರೋದಕ್ಕೆ ಏನು ಅಂತಂದರೆ ನೆರಳಾಗಲಿಲ್ಲ, ಆವಾಗ ಬಿಸಿಲು ಜಾಸ್ತಿ ಇತ್ತು, ಹಂಗಾಗಿ ಇಳುವರಿ ತುಂಬ ಚೆನ್ನಾಗಿ ಬಂದಿದೆ. ಸೀಡು ಅಂದರೆ ಪಾರ್ಸಲ್ ಕ್ವಾಲಿಟಿ ತುಂಬ ಚೆನ್ನಾಗಿ ಬರ್ತಾಯಿತ್ತು. ಇದು ಒಳ್ಳೆ ರೇಟ್ ಹೋಗ್ತೈತೆ. ಮೊನ್ನೆ 1000 ರೂಪಾಯಿ ರೇಟ್ಗೆ ಹೋಗಿದೆ ಸರ್, ಒಳ್ಳೆ ರೇಟು. ಅದು ನಾನು ಇತಿಹಾಸದಲ್ಲಿ 10 ವರ್ಷದ ಬೆಳೆನಲ್ಲಿ 1000 ರೂಪಾಯಿ ರೇಟ್ ನೋಡಿರಲಿಲ್ಲ. ಈ ವರ್ಷ ಹಿಂದೆ 2 ಕೊಯ್ಲು ಸಾವಿರ ಸಾವಿರ ಹೋಗ್ತಿದ್ದಾವೆ.
ಗ್ರೇಟ್,
ನೆಕ್ಸ್ಟು ಇದು ಮೂರನೇ ಕೊಯ್ಲು ಸರ್. ಈಗ ರೇಟು ಮುಂದೆ ಏನಾದ್ರು ತಗೋತಿಲ್ಲ ಅಂದರೆ 1000 ರೂಪಾಯಿ ಲೆಕ್ಕಕ್ಕೆ ರೇಟ್ ಸಿಕ್ತು ನನಗೂ
ಒಳ್ಳೇದಾಗಲಿ. ಏನು ಸೀಕ್ರೆಟು ಇಷ್ಟೊಂದು ಹಿಂಗೆ ಇಳುವರಿ ಬಂದಿದಾವಲ್ಲ?
ಸರ್. ಇದು ಬೇಸಿಗೆನಲ್ಲಿ, ಇದು ಮಳೆಗಾಲದ ಬೆಳೆ, ಬೇಸಿಗೆನಲ್ಲಿ ಏನು ಮಾಡಿದೆ, ಇರಲಿ ಟ್ರೈ ಮಾಡೋಣ ಅಂತೇಳಿ ತೋಟಕ್ಕೆ ಹಾಕ್ತೆ. ಅಲ್ಲಿಗೆ ನಂದು ಒಂದು ತಿಂಗಳು 1.5 ತಿಂಗಳು ಗಿಡ ಆದಮೇಲೆ ಮಳೆನೂ ಸ್ಟಾರ್ಟ್ ಆಯಿತು. ಹಂಗಾಗಿ ನಾನು ಈಗೇನು ಬೈಲಲ್ಲಿ ತೆಗಿತೀನೋ ಅದೇ ಇಳುವರಿನೂ ಇಲ್ಲೂ ಬರ್ತೈತೆ. ಕ್ವಾಲಿಟಿ ತುಂಬ ಚೆನ್ನಾಗಿ ಬರ್ತೈತೆ. ಮಳೆ ಬಿದ್ದಂಗೆ ಮಳೆಗಾಲದ ತಳಿ ಆಗಿರೋದ್ರಿಂದ ಮಳೆ ಬಿದ್ದಮೇಲೆ ಇನ್ನೂ ಗಿಡ ಚೆನ್ನಾಗಾಯಿತು ನೋಡಿ. ಇಲ್ಲಿ ಫುಲ್ ಹೈಟ್ ಇದೆ, ಇನ್ನೂ ಎಲ್ಲ ಫುಲ್ ಸೆಟ್ಟಿಂಗ್ ಬರ್ತಿದೆ ಮೇಲ್ವರೆಗೂ. ಇನ್ನು ಮೇಲ್ ಕೂಡ ನೋಡು, ಮೇಲ್ ಕೂಡ ನೋಡಿರಿ, ಒಂದೊಂದು ಗೊಂಚಲಲ್ಲಿ ನೋಡಿರಿ 5 5 ಕಾಯಿ, 5 6 6 ಕಾಯಿ, ಅಂದರೆ ಎಷ್ಟು ಹೈಟಲ್ಲೇ ಐತೆ. ಅದರಲ್ಲೂ 5 5 6 6 ಸೆಟ್ಟಿಂಗ್ ಬರ್ತೈತೆ, ತುಂಬ ಚೆನ್ನಾಗಿ ಬರ್ತಾಯಿದೆ. ಮಳೆಗಾಲದ ಸೀಡ್ ಇದು ಅಂದರೆ ಬೇಸಿಗೆದಲ್ಲ. ಇವತ್ತು ಕಟಿಂಗ್ ಆಗ್ತಾಯಿದೆ ಎಲ್ಲ, ಮೂರನೇ ಕೊಯ್ಲು. ಒಳ್ಳೆ ಒಂದು ರೇಟು ಕೂಡ ಇದೆ ನೋಡಿರಿ. ಇದು ಹಣ್ಣು ಒಳ್ಳೆ ಕ್ವಾಲಿಟಿ, ಒಳ್ಳೆ ಸೈಜ್ ಕೂಡ ಇದೆ. ಇವತ್ತು ಕಟಿಂಗ್ ಆಗ್ತಾಯಿದೆ. ಇವತ್ತು ಕೋಲಾರ ಮಾರ್ಕೆಟ್ ಅಲ್ಲಿಗೇನೆ ಕಳಿಸ್ತೀವಿ, ಸಂಜೆ ಹೋಗುತ್ತೆ ಸರ್. ಇದು ಕ್ವಾಲಿಟಿ ಭಾರಿ ಚೆನ್ನಾಗಿ ಬಂದಿದೆ. ಇದು
ಸೀಡ್ಸ್ ಎಲ್ಲ
ಎಲ್ಲ ಫುಲ್ ಸೀಡ್ಸು. ನಾಟಿ ನನಗೆ ಇಂಟ್ರೆಸ್ಟ್ ಕಡಿಮೆ, ಹಾಗಾಗಿ ನಾಟಿ ಬೆಳೆಯೋದು ಕಡಿಮೆ, ಹೆಚ್ಚು ಸೀಡ್ಸೇ ಬೆಳಿತೀನಿ
ಏನಕ್ಕೆ ವರ್ಷಿ ವರ್ಷಿ ಆಗ್ತಾ ಇದ್ರಲ್ಲ, ಏನು ಗ್ರೇಡಿಂಗ್ ಅದು?
ಸರ್. ಗ್ರೇಡಿಂಗು ಇದೇನಕ್ಕೆ ವರ್ಷತಾನೆ ತುಂಬೋದು. ಏನಾಗುತ್ತೆ ಅಂದರೆ ಇವತ್ತೆಲ್ಲ ಬೆಳಗ್ಗೆಲ್ಲ ಫುಲ್ ಮಳೆ ಇತ್ತಲ್ಲ, ಸ್ವಲ್ಪ ಹಣ್ಣು ಬಿದ್ದಿರೋದೆಲ್ಲ ಎತ್ಕೊಂಡು ಬಾಕ್ಸಲ್ಲಿ ಹಾಕೊಂಡಿರ್ತಾರೆ. ಅದೇನಾಗುತ್ತೆ ಅಂತಂದರೆ ಸ್ವಲ್ಪ ಈ ಕೆಸರೆಲ್ಲ ಸ್ವಲ್ಪ ಸ್ವಲ್ಪ ಎಲ್ಲ ಒಂದೊಂದು ಹಣ್ಣಿಗೆ ಮೆತ್ಕೊಂಬಿಟ್ಟಿರುತ್ತೆ ನೋಡಿ. ಇಲ್ಲಿ ಈಗ ಕೆಸರೆಲ್ಲ ಹಿಂಗೆ ಸ್ವಲ್ಪ ಸ್ವಲ್ಪ ಮೆತ್ಕೊಂಡಿರುತ್ತೆ. ಸ್ವಲ್ಪ ವರ್ಷ ಹಾಕಿದ್ರೆ ಕ್ವಾಲಿಟಿ ಕರೆಕ್ಟ್ ಕ್ವಾಲಿಟಿ ಇರುತ್ತೆ. ಮಾರ್ಕೆಟಲ್ಲಿ ಒಂದು ಯಾಕೆಂದರೆ ಹಣ್ಣು ಕ್ವಾಲಿಟಿ ಚೆನ್ನಾಗಿದೆ, ಬಟ್ಟು ಈ ಸ್ವಲ್ಪ ಸ್ವಲ್ಪ ಎಲ್ಲ ಒಂದೊಂದ್ರಲ್ಲಿ ಮಣ್ಣಿರುತ್ತೆ, ಬಿದ್ದಿರೋ ಎತ್ಕೊಂಡಿರ್ತಾರಲ್ಲ, ಹಂಗಾಗಿ ಸ್ವಲ್ಪ ಹಂಗಿರೋವನ್ನ ಹಿಂಗೆ ವರ್ಷ ಹಾಕ್ಬಿಟ್ರೆ ನೋಡಿರಿ. ಈಗ ಒಂದು ಬಾಕ್ಸು ಈಗ ತುಂಬ ಈಗ ಎಷ್ಟು ಒಂದೇ ಒಂಚೂರು ಏನು ಮಣ್ಣಿಲ್ಲ, ಒಳ್ಳೆ ಕ್ವಾಲಿಟಿ ಬಂದೈತೆ. ಹಂಗಾಗಿ ಒಂದು ಯಾವ್ದಾರು ಮಣ್ಣಿರೋದನ್ನ ಸ್ವಲ್ಪ ನೀರು ಮಣ್ಣೆಲ್ಲ ಮಿಕ್ಸ್ ಇರುತ್ತೆ ನೋಡಿ. ಇದೆಲ್ಲ ಈ ಥರ ಇರುತ್ತೆ ಇಲ್ಲಿ ನೋಡಿ, ಈ ಥರ ಮಣ್ಣಿರುತ್ತೆ. ಇದು ನೋಡಿ ಈಗ ಒರೆಸ್ಬಿಟ್ರೆ ನೋಡಿ ಸೂಪರ್ ಕಲರ್ ಇದು. ಅದಕ್ಕೋಸ್ಕರ ಒರೆಸ್ತಿರೋದಷ್ಟೇ, ಇನ್ನು ಪ್ರತಿ ಸಲ ಏನು ಒರೆಸಲ್ಲ. ಈ ಮಳೆ ಇದರಿಂದ ವರ್ಷ ಆಗ್ತಿರೋದಷ್ಟೇ. ಇವತ್ತು ಇನ್ನು ಕೀಳ್ತಿದ್ದಾರೆ. ಇನ್ನು ಈಗ ಮಳೆ ಬಂದಿದ್ದೇನು ಲೇಟಾಗಿ ಸ್ಟಾರ್ಟ್ ಮಾಡಿರು, ಈಗ ಕೀಳ್ತಿದ್ದಾರೆ ಎಲ್ಲ ಕಿತ್ತು ಇವತ್ತು ಸಂಜೆ ಕೋಲಾರ ಮಾರ್ಕೆಟ್ಗೆ ಹೋಗುತ್ತೆ. ಇದು ಒಂದು 10, 12 ವರ್ಷ 13 ವರ್ಷ ಆಯಿತು ಟ್ರ್ಯಾಕ್ಟ್ರ್ ತಗೊಂಡು. ಇದು ಏನಪ್ಪ ಅಂದರೆ ನಮ್ಮದು ಸ್ವಲ್ಪ ಅಡಿಕೆ ಗಿಡ ಹತ್ರ ಒಂದು 6 ಅಡಿ ಲೆಕ್ಕ ಕಟ್ಟಿದ್ವಿ, ಆ ಉದ್ದೇಶಕ್ಕೆ ಅಂತ ತಗೊಂಡ್ವಿ. ಈಗೆಲ್ಲ ಝೀರೋ ಮಾಡಿದ್ದೀವಿ, ಅದೇನು ಇದು ಮಾಡ್ತಿಲ್ಲ. ಅವಾಗೆ ಅದು ಸ್ಟಾಪ್ ಆದಮೇಲೆ ಮತ್ತೆ ಈ ಟೊಮೊಟೊ ಬೆಳೆಯೋಕ್ಕೆ ಸ್ಟಾರ್ಟ್ ಮಾಡಿದ್ವಲ್ಲ 12 ವರ್ಷದಿಂದ. ಆವಾಗಲಿಂದ ಈ ಟೊಮೊಟೊ ಅವತ್ತಿಂದ ಇವತ್ತುವರ್ಗು ಎಷ್ಟು ನಾನು ಟೊಮೊಟೊ ಎಷ್ಟೋ ಲಕ್ಷ ಬಾಕ್ಸ್ ಬೆಳೆದಿರ್ಬೋದು, ಅಷ್ಟು ಟ್ರ್ಯಾಕ್ಟ್ರಲ್ಲಿ ತುಂಬ್ತಾರೆ ಹಣ್ಣನ್ನ. ಮತ್ತು ಇದೇ ಟ್ರ್ಯಾಕ್ಟ್ರಲ್ಲಿ ತಗೊಂಡೋಗಿ ಶೆಡ್ಡಿಗೆ ಸುರಿತೀನಿ. ಅಷ್ಟು ಟೊಮೊಟೊನು ಇದೇ ಟ್ರ್ಯಾಕ್ಟ್ರಲ್ಲಿ ಶಿಫ್ಟಿಂಗ್ ಮಾಡ್ಕೊತೀನಿ ಶೆಡ್ಡಿಗೆ. ಒತ್ತಾಕೋದು ಎಲ್ಲ ಜಾಸ್ತಿ ಜಾಸ್ತಿ ಗಿಡ ಇದ್ದಾಗ ಲೇಬರ್ಸ್ ಜಾಸ್ತಿ ಬೇಕಾಗುತ್ತೆ. ಈ ಹತ್ರದಲ್ಲಿ ನಿಲ್ಲಿಸ್ಕೊಂಡ್ರೆ ಟ್ರ್ಯಾಕ್ಟರ್ ಸುರಿತಾರೆ. ಅಂದರೆ ಗಟ್ಟಿ ಹಣ್ಣು ಆಗಿರೋದ್ರಿಂದ ನಡೀತೈತೆ. ಎಲ್ಲ ಇದೇ ಟ್ರ್ಯಾಕ್ಟ್ರಲ್ಲೇ ಸರ್. ನಾನು ಈಗ ಎಷ್ಟೋ ಲಕ್ಷ ಬೆಳೆದೀನಿ ಟೊಮೊಟೊ ಬಾಕ್ಸ್ಗಳನ್ನ, ಅಷ್ಟೂ ಇದೇ ಟ್ರ್ಯಾಕ್ಟ್ರಲ್ಲೇ ಶಿಫ್ಟಿಂಗ್ ಮಾಡ್ಕೊಂಡಿರೋ ಶೆಡ್ಡಿಗೆ.
ಸೂಪರ್. ರೈತರಿಗೆ ಏನೇನು ಮಾಹಿತಿ ಕೊಡ್ತೀರಾ?
ರೈತರಿಗೆ ಸರ್ ಇನ್ನೇನು ಮುಂದೆ ಹಿಂದಗಡೆ ಎಲ್ಲ ಸ್ವಲ್ಪ ಹೇಳಿದ್ದೀನಿ, ಅದರಲ್ಲಿ ಹಣ್ಣು ಒಂದು ಒಂಚೂರು ಸ್ವಲ್ಪ ಮಾಹಿತಿಗಳನ್ನ ಹೇಳೋಕೆ ಇಷ್ಟ ಅನಿಸುತ್ತೆ, ಬನ್ನಿರಿ ಇಲ್ಲಿ ಹೇಳ್ತೀನಿ. ನೋಡಿರಿ ರೈತರು ಆದಷ್ಟು ಈಗ ಹಿಂಗೆ ಲಾಟ್ ಇರುತ್ತೆ, ಈಗ ಒಳ್ಳೆ ರೇಟ್ಗಳಿದ್ದಾಗ ಏನಾಗುತ್ತೆ ಅಂತಂದರೆ ಗ್ರೇಡಿಂಗ್ ನೋಡಿ, ಈಗ ಸ್ವಲ್ಪ ಮೀಡಿಯಮ್ ಸೈಜ್ ಇದು, ಈ ಮೀಡಿಯಮ್ಮು ಸ್ವಲ್ಪ ಸಪ್ರೇಟ್ ತೆಗಿಯೋದು ಒಳ್ಳೆಯದು. ಇನ್ನೂ ಸ್ವಲ್ಪ ಇನ್ನು ಯಾವ ಥರ ಬೇರೆ ಥರ ಏನಾರ ಇದ್ದರೆ ಡ್ಯಾಮೇಜು ಅದನ್ನು ಸಪ್ರೇಟ್ ತೆಗಿಸ್ತೀವಿ. ಮತ್ತು ಇದನ್ನ ಇದು ಫಸ್ಟ್ ಗ್ರೇಡ್ ಅಂತೀವಿ ಇದನ್ನ, ಇದು ಫಸ್ಟ್ ಗ್ರೇಡು ನೋಡಿ, ಇದೆಲ್ಲ ಇದು ಆವ್ರೇಜ್ ಸೈಜ್ ಎಲ್ಲ ಫುಲ್ ಫಸ್ಟ್ ಗ್ರೇಡ್ ಇರುತ್ತೆ ಇದು. ಈ ಥರ ಅಂದರೆ ಗ್ರೇಡಿಂಗ್ನ ಚೆನ್ನಾಗಿ ಮಾಡಿದಷ್ಟು ರೇಟ್ ಜಾಸ್ತಿ ಹೋಗುತ್ತೆ. ಈ ಮೀಡಿಯಮ್ಮು ಇವೆಲ್ಲ ಮಿಕ್ಸ್ ಹೊಡೆದ್ರೆ ಏನಾಗುತ್ತೆ ಅಂದರೆ ಸ್ವಲ್ಪ ಡೌನ್ ಆಗೋಂಥ ಚಾನ್ಸಸ್ ಇರುತ್ತೆ. ಕ್ವಾಲಿಟಿ ಚೆನ್ನಾಗಿರೋದ್ರಿಂದ ಗ್ರೇಡಿಂಗು ಚೆನ್ನಾಗಿ ಮಾಡಿ ಕಳಿಸಿದ್ರೆ ಮಾರ್ಕೆಟಲ್ಲಿ ಉತ್ತಮ ಬೆಲೆ ಹೋಗುತ್ತೆ. ಯಾವುದೇ ರೈತರಾದರೂ ಅಷ್ಟೇ ಗ್ರೇಡಿಂಗ್ ಚೆನ್ನಾಗಿ ಮಾಡಿ, ರೇಟ್ ಅದರಲ್ಲೂ ಒಳ್ಳೆ ರೇಟ್ ಇದ್ದಾಗ ಮಾತ್ರ ತುಂಬ ತುಂಬ ಚೆನ್ನಾಗಿ ಗ್ರೇಡಿಂಗ್ ಮಾಡಿ ಕಳಿಸ್ಬೇಕು, ಒಳ್ಳೆ ರೇಟ್ಗೆ ಹೋಗ್ತವೆ, ಹಣ್ಣು ಚೆನ್ನಾಗಿರಬೇಕು. ಆ ಥರ ಮಾಡಿ ಕಳಿಸೋದ್ರಿಂದ ಒಳ್ಳೆ ಬೆಲೆನ ನಿರೀಕ್ಷೆ ಮಾಡ್ಬೋದು ಸರ್. ಸರ್ ಇನ್ನೂ ಕೆಲವರು ರೈತರುಗಳು ಬೆಳೀತಾರೆ, ಅನುಭವ ಇರೋ ರೈತರುಗಳು ಇರ್ತಾರೆ, ಅನುಭವ ಇಲ್ಲದೇನವರು ಇರ್ತಾರೆ. ಕೆಲವ್ರು ಏನಾಗುತ್ತೆ ಅಂತಂದರೆ ಈಗ ಯಾರ್ಯಾರು ಬೆಳೆದಿರೋರ ಹತ್ರ ಅನುಭವ ಅವರು ಗೊತ್ತಿರೋದನ್ನು ತಿಳ್ಕೊಂಡು ಮಾಡಬೇಕು. ಈಗ ಅತಿ ಹೆಚ್ಚು ಮಳೆ ಆದಾಗ ಗೊಬ್ಬರಗಳನ್ನು ಹಾಕೋದು ಈ ಥರ ಎಲ್ಲ ಮಾಡಬಾರ್ದು. ಯಾಕೆ ಅಂದರೆ ಅತಿ ಹೆಚ್ಚು ಮಳೆ ಆದರೆ ಗೊಬ್ಬರ ಹಾಕಿದ್ರೆ ಗಿಡ ರೋಗ ಬರೋಂಥ ಚಾನ್ಸಸ್ ಇರುತ್ತೆ. ಹಂಗಾಗಿ ಮಳೆಗಾಲದಲ್ಲಿ ಆದಷ್ಟು ಗೊಬ್ಬರಗಳನ್ನು ಹಾಕೋದನ್ನು ಕಂಟ್ರೋಲ್ ಮಾಡಿ. ಆಮೇಲೆ ಒಂದು ಮೆಡಿಸನ್ಗಳು ಅಷ್ಟೇ, ಈ ಯಾವ ಯಾವ ರೋಗಕ್ಕೆ ಏನು ಅಂತ ನಿಮ್ಗೆ ಯಾರೋ ಪಕ್ಕದಲ್ಲಿರೋ ರೈತ್ರನ್ನ ಕೇಳಿದ್ರು ಹೇಳ್ತಾರೆ, ಅಥವಾ ಅಂಗಡಿಯವ್ರನ್ನ ಕೇಳಿದ್ರು ಹೇಳ್ತಾರೆ. ಅದನ್ನು ಸ್ಪ್ರೇ ಕೊಟ್ಕೊಳ್ಳಿ. ಒಂದು ನಾವೆಲ್ಲ ವಾರಕ್ಕೊಂದು ಸ್ಪ್ರೇ ಕೊಡ್ತೀವಿ ಸರ್. ಮಳೆ ಏನಾರು ಹೆವಿ ಆಯಿತು ಅಂದರೆ ಸ್ವಲ್ಪ ಜಾಸ್ತಿ ತಾಳುತ್ತೆ ಅದು. ನೀವು ಒಂದು ವರ್ಷ ಬೆಳೀತಾ ಒಂದು ವರ್ಷ 2 ವರ್ಷ ಬೆಳೆದ್ಬಿಟ್ರೆ ನಿಮಗೆ ನೀವೇನು ಹೊಡಿಬೇಕು, ಮೆಡಿಸನ್ ಏನು ಸ್ಪ್ರೇ ಮಾಡಬೇಕು ಅಂತ ಇಂಟ್ರೆಸ್ಟ್ ಇದ್ದರೆ ಅವೆಲ್ಲ ನಿಮಗೆ ಗೊತ್ತಾಗ್ತವೆ. ಅವೆಲ್ಲ ತಿಳ್ಕೊಳ್ರಿ. ಯಾಕೆ ಅಂತಂದರೆ ನಾವು ಈಗ ಅಂಗಡಿಗೆ ಎಲ್ಲರೂ ಕೆಲವರೆಲ್ಲ ಕೊಡ್ತಾರೆ, ಕೆಲವರು ಒಂದೊಂದು ಅಂಗಡಿನಲ್ಲಿ ಏನು ಮಾಡ್ತಾರೆ ಅಂದರೆ ಒಂದಕ್ಕೆ ಇನ್ನೊಂದು ಸೇರಿಸ್ಕೊಡೋ ಅಂಥ ಉದಾಹರಣೆಗಳು ಕೆಲವು ಕಡೆ ಇರ್ತವೆ, ಎಲ್ಲರೂ ಹಂಗಾಗಿರಲ್ಲ. ಹಂಗೆ ನಿಮಗೆ ಗೊತ್ತಿದ್ದರೆ ನಿಮಗೀಗ ಈಗ ತಲೆನೋವು ಬಂತು ಅಂದ್ರೆ ಅನಸಿನ ನುಂಗ್ಬಿಡ್ಬೋದು. ಹಾಗೆ ಈಗ ಸಣ್ಣ ಏನೋ ಒಂದು ಸ್ವಲ್ಪ ಏನೋ ಸಣ್ಣ ರೋಗ ಇದು ಅಂದರೆ ನೀವು ತಂದು ಹೊಡ್ಕೊಂಬಿಡ್ಬೋದು. ಆವಾಗ ನಿಮಗೆ ಬೇರೆಯವ್ರನ್ನ ಡಿಪೆಂಡ್ ಆಗೋ ಇದು ಇರಲ್ಲ, ಯಾರನ್ನೋ ಕೇಳಬೇಕು ಏನೋ ಮಾಡಬೇಕು ಅನ್ನೋದಿರಲ್ಲ. ಒಂದು 2-3 ಬೆಳೆ ಬೆಳೆದ ನಂತರ ನಿಮಗೆ ಅನುಭವ ಆಗ್ತಾಯಿರುತ್ತೆ. ಆದಷ್ಟು ಅವನ್ನೆಲ್ಲ ನೀವು ಏನು ಹೊಡಿತೀವಿ ಇವೆಲ್ಲ ಒಂದು ಇದರಲ್ಲಿ ಇಟ್ಕೊಂಡು ಮಾಡಿ. ಮಳೆ ಹೆವಿ ಆದರೆ ಸ್ವಲ್ಪ ಗಿಡಗಳನ್ನ ಚೆನ್ನಾಗಿ ನೋಡ್ಕೋಬೇಕು, ಅದೊಂದು ಅಷ್ಟೇ ಸರ್. ಆದರೆ ತಳಿಗಳನ್ನು ಆಯ್ಕೆ ಮಾಡ್ಕೊಳ್ಳೋ ಅಂಥದ್ದು ಅದು ಮೇಯ್ನು. ಮಳೆಗಾಲಕ್ಕೆ ಯಾವುದು, ಬೇಸಿಗೆಗೆ ಯಾವುದು ಅಂತ ನೀವು ಆಯ್ಕೆ ಮಾಡ್ಕೊಂಬೆಳೀರಿ. ಮಳೆಗಾಲದನ್ನ ಬೇಸಿಗೆಗೆ ಬೆಳಿತೀವಿ ಅಂತ ಹೋಗೋದು, ಬೇಸಿಗೆದನ್ನ ಮಳೆಗಾಲಕ್ಕೆ ಬೆಳಿತೀವಿ ಅಂತ ಹೋಗೋದು ಸ್ವಲ್ಪ ಕಷ್ಟ ಅದು. ಅದರಲ್ಲೂ ಬೇಸಿಗೆದನ್ನ ಇಂಥ ತೋಟಗಳೊಳಗೆ ಮಳೆಗಾಲಕ್ಕೆ ಮಳೆಗಾಲದನ್ನ ತೋಟಗಳೊಳಗೆ ಬೇಸಿಗೆಯಲ್ಲಿ ಬೆಳೆದು ಬಿಡ್ಬೋದು. ಬೇಸಿಗೆದನ್ನ ಮಳೆಗಾಲಕ್ಕೆ ಬೆಳಿತೀವಿ ಅಂತ ಹೋದಾಗ ಏನಾಗುತ್ತೆ, ಇದು ಮಳೆ ಹೆವಿ ಆದರೆ ಈ ಕ್ರ್ಯಾಕಿಂಗು, ಈ ಭಾಗದಲ್ಲೆಲ್ಲ ಕ್ರ್ಯಾಕಿಂಗ್ ಬರುತ್ತೆ. ಮಳೆ ಹೆವಿ ಆದರೆ ಕ್ರ್ಯಾಕಿಂಗ್ ಬರೋದು ಅಂದರೆ ಕಾಯಿ ಓಪನ್ ಆಗಕ್ಕೆ ಶುರುವಾಗುತ್ತೆ ಬೇಸಿಗೆದಕ್ಕೆ ಮಳೆ ಜಾಸ್ತಿ ಆದರೆ. ಹಾಗಾಗಿ ಯಾವ ಅವು ಗುಣಮಟ್ಟ ಯಾವ ಬೆಳಿಬೇಕು ಎಲ್ಲ ಮೇಂಟೈನ್ ಮಾಡಬೇಕು ಅಂತಂದರೆ ಆದಷ್ಟು ಬೇಸಿಗೆ ತಳಿಗಳನ್ನು ಬೇಸಿಗೆಗೆ ಬೆಳೀರಿ, ಮಳೆಗಾಲದ ತಳಿಗಳನ್ನು ಮಳೆಗಾಲಕ್ಕೆ ಬೆಳೀರಿ. ಇದು ನನ್ನ ಅನುಭವ ಕೂಡ. ನಾನು ಆ ಥರ ಮಾಡ್ತಾಯಿದ್ದು, ನಾನು 10 ವರ್ಷದಿಂದ ಇದೇ ಥರನೇ ಮಾಡ್ತಾಯಿರೋದು. ಹಾಗಾಗಿ ಇದರಲ್ಲಿ ನಾನು ಸಕ್ಸಸ್ ಆಗಿದ್ದೀನಿ ಸರ್. ಒಳ್ಳೆಯದಾಗಿದೆ ನನಗೆ ಎಲ್ಲ. ಮುಂಚೆ ನಮ್ಮದು ಬೋರ್ಗಳಲ್ಲೆಲ್ಲ ತೋಟಗಳಿಗೆಲ್ಲ ನೀರು ಬೋರ್ ಹಾಕ್ಸಿ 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 ಸುಮಾರು ದುಡ್ಡು ಕಳ್ಕೊಂಬಿಟ್ಟಿದ್ದು. ಅವಾಗ ಸಖತ್ ಬರಗಾಲ, ಒಂದು 12-13 ವರ್ಷದ ಹಿಂದೆ ಸಖತ್ತು ಬೋರಿಗೆ, ಬರೀ ಬೋರಿಗೆ ದುಡ್ಡು ಹಾಕ್ಸೋದು, ಬೋರ್ ಹಾಕ್ಸೋದು, ದುಡ್ಡು ಕಳ್ಕೊಳ್ಳೋದು, ಹಿಂಗೆಲ್ಲ ಆಯಿತು. ಸಾಲಗಳು ಈ ಥರ ಎಲ್ಲ ಮಾಡ್ಕೊಂಡು ಬೋರ್ವೆಲ್ ನೀರಿಲ್ಲ, ತೋಟಗಳಾಗ ಆದಾಯ ಇಲ್ಲ, ನೀರಿಲ್ಲ, ಹಿಂಗೆಲ್ಲ ಸ್ವಲ್ಪ ಕಷ್ಟ ಆಗಿತ್ತು. ಆಮೇಲೆ ನಾನು ಏನಾದ್ರು ಒಂದು ಸಾಧನೆ ಮಾಡಬೇಕು, ನೀರಿಲ್ಲ ಅಂತ ನಾವು ಸುಮ್ಮನೆ ಕೂತ್ಕೊಂಡ್ರೆ ನೀರಿರೋ ಕಡೆ ನಾವೇ ಹುಡ್ಕೊಂಡು ಹೋಗ್ಬೇಕು ಅಂತ ಹೇಳಿ ಲೀಸ್ ಮಾಡ್ಕೊಂಡು ಬೇರೆ ಗುಡ್ಡದ ಹತ್ರ ಹೋಗಿ ಅಲ್ಲಿ ಲೀಸ್ ಮಾಡ್ಕೊಂಡು ಅದರಲ್ಲಿ ಬೆಳೆಯೋಕ್ಕೆ ಶುರು ಮಾಡಿದೆ. ಫಸ್ಟು ಲಾಸು ಆದಾಯ ಹಂಗೆ ಹಿಂಗೆ ಎರಡೂ ಇರುತ್ತೆ. ಅದರಲ್ಲೂ ಲಾಸ್ ಆದ್ರೂ ಹೆದ್ರ್ಕೊಂಡ್ದಂಗೆ ಒಂದು ಲೆಕ್ಕಕ್ಕೆ ಬೆಳೀತಾ ಹೋದೆ. ವರ್ಷದಲ್ಲಿ 3ರಿಂದ 4 ಬ್ಯಾಚು ಟೊಮೊಟೊ ಬೆಳೆಯೋಕ್ಕೆ ಶುರು ಮಾಡಿದೆ. ಅದು ಒಂದು ವರ್ಷ 2 ವರ್ಷ ಸ್ವಲ್ಪ ನಮಗೂ ಲಾಸ್ ಜಾಸ್ತಿ ಆಗಂಗೆ ಕಾಣ್ತು, ಆದರೂ ಬಿಡಲಿಲ್ಲ. ಆಮೇಲೆ ದೊಡ್ಡ ದೊಡ್ಡ ರೈತರುಗಳು ಬೆಳೆಯೋರು ಎಲ್ಲ ಕಡೆ ಮಾರ್ಕೆಟ್ಗಳು ರೈತರುಗಳನ್ನ ಒಂದು ಭೇಟಿ ಮಾಡಿ ಒಂದು ಲೆಕ್ಕಕ್ಕೆ ಏನೋ ಒಂದು ಲೆಕ್ಕ ಯಾವಾಗ ಬೆಳಿಬೇಕು, ಆದಷ್ಟು ಜಾಸ್ತಿ ಮಾಡಿದಾಗ ಯಾವಾಗ ಬೆಳಿಬೇಕು ಇವೆಲ್ಲ ಒಂಚೂರು ನೋಡ್ಕೊಂಡು ಆಮೇಲೆ ನಮಗೆ ಸಕ್ಸಸ್ ಆಗೋಕ್ಕೆ ಸ್ಟಾರ್ಟ್ ಆಯಿತು. ನಮ್ಮದು ಏನು ಬೋರಿನ ಸಾಲಗಳು ಅವು ಇವು ಕೊರೆಸಿದ್ದು ಎಲ್ಲನೂ ಇದರಲ್ಲೇ ಟೊಮೊಟೊನಲ್ಲಿ ಬೆಳೆದು ಅದನ್ನು ತೀರಿಸ್ಕೊಂಡೆ ಎಲ್ಲ. ಮತ್ತು ಮನೆಯೂ ಕಟ್ಟಿದ್ದು ಅದರಿಂದನೇ. ಮತ್ತು ನನಗೆ ಬೇಕಾದಂಥ ವೆಹಿಕಲ್ಗಳು ತಗೊಂಡು ಒಂದು ಕಾರು ತಗೊಂಡೆ, ಅದೇ ಬೆಳೆದೆ ಇದು ಮಾಡ್ಕೊಂಡು ಅವೆಲ್ಲ ಮಾಡ್ಕೊಂಡು ಜೊತೆಗೆ ಆಮೇಲೆ ತೋಟಗಳ್ನ ಇಂಪ್ರೂವ್ ಮಾಡ್ಕೊಂಡು ಈಗ ತೋಟಗಳಲ್ಲೂ ಎಲ್ಲ ತೋಟಗಳು ಚೆನ್ನಾಗವೆ, ತೋಟಗಳಲ್ಲೂ ಒಳ್ಳೆ ಆದಾಯ ಬರ್ತಾಯಿದೆ ಇವಾಗ.
ಇದ್ರ ಕಡೆಯಿಂದನೂ ಆಗ್ತಾಯಿದೆ. ಈಗ ತೋಟ ದುಡ್ಡಲ್ಲೇ ಬೆಳೆದು ಮತ್ತೆ ಬೋರ್ ಹಾಕಿಸ್ತಿ. 20 ಬೋರು, ನನ್ನ 24 ಬೋರ್ ಕೊರ್ಸಿರೋದು ಸರ್. 24 ಬೋರು, 24 ಬೋರು ಅಂದ್ರೆ ಬೋರಿಗೆ ನಾವು ಸಖತ್ ಬಂದಿದ್ದ ಆದಾಯ ಪ್ಲಸ್ ದುಡ್ದಿದ್ದು ಎಲ್ಲನೂ ಬೋರ್ಗೆ ಕಳೆದಿದ್ದು 13 ವರ್ಷದಲ್ಲಿ, 12-13 ವರ್ಷದಲ್ಲಿ. ಅಷ್ಟು ನೀರಿಲ್ಲ. 1000 ಅಡಿ 1000 ಅಡಿ ಒಂದೇ ಸಲ ಗಾಡಿ ಬಂದಿದ್ದು, 6 ಬೋರ್ ಕೊರೆಸಿದ್ದು, ಒಂದು ಡ್ರಾಪ್ ನೀರಿರಲಿಲ್ಲ. ಕಡೆಗೆ 5 1000 ಅಡಿ ಫೇಲಾಗಿ 6ನೇದಕ್ಕೆ ಬೋರ್ ಕೊರೆಯೋದಕ್ಕೆ ಬಿಟ್ಟು ಧರ್ಮಸ್ಥಳಕ್ಕೆ ಹೋಗಿದ್ದೆ. ನೀರು ಸಿಗೋವರೆಗೂ ಫೋನೇ ಮಾಡಬೇಡ್ರಿ ಅಂತ. ನೀರು ಸಿಕ್ತು ಅಂತಂದ್ರು. ಅವಾಗ ನಂದೊಂದು 1000 ಗಿಡ ಅಡಿಕೆ ಗಿಡ ಆ ಬೋರಲ್ಲಿ ಉಳ್ಕಾತು. ಅದು ದುಡ್ಡೆಲ್ಲ ಇದಾಗಿ ಅದು ಸ್ವಲ್ಪ ಟೊಮೊಟೊದಲ್ಲಿ ಬಂದಿತ್ತು, ಅದರಲ್ಲಿ ಕೊರ್ಸ್ಕೊಂಡೆ. ಈಗ ಟೊಮೊಟೊ ಅಡಿಕೆನ 10-10 ಲಕ್ಷಕ್ಕೆ ಚಣಿ ಕೊಡ್ತಿದ್ದೀವಿ. ಅದು ಬೋರ್ ಕೊರೆಸಿದ ಮೇಲೆ ಉಳ್ಕೊಂತು. ಈಗ 4 ವರ್ಷ ಕೊಟ್ಟಿದ್ದೀನಿ ಹಂಗೂ ಟೊಮೊಟೊ ದುಡ್ಡಲ್ಲಿ ಬೋರ್ ಕೊರೆಸಿ 4 ವರ್ಷ ಬೋರಿಗೆ ಒಂದು 1000 ಚಿಲ್ಲರೆ ಕೊರೆಸಿದ್ದೆ. ಅದನ್ನ 4 ವರ್ಷವೂ 10-10 ಲಕ್ಷಕ್ಕೆ ಕೊಡ್ತಾಯಿದ್ದೀವಿ ಸರ್ ತೋಟನ ಚೇಣಿಯ. ಎಲ್ಲ ಅನುಕೂಲ ಆಗಿದೆ. ಈ ಥರ ಏನಪ್ಪ ಅಂದರೆ ಒಂದು ಬೆಳೆ ಫೇಲ್ ಆಯ್ತು ಅಂತ ಬಿಡಬೇಡಿ. ಆದಷ್ಟು ನಿಮ್ಮ ಒಂದು ಹಣಕಾಸಿನ ಪರಿಸ್ಥಿತಿ ಎಲ್ಲ ನೋಡ್ಕೊಂಡು ಒಂದು ಲೆಕ್ಕಕ್ಕೆ ಬೆಳ್ಕೊಳ್ರಿ. ಎಲ್ಲ ರೈತರಿಗೂ ಅಷ್ಟೇ. ಒಂದು ನಿಮಗೆ ಒಂದೇ ಬೆಳೆ ಮೇಲೆ ಇಷ್ಟ ಇಲ್ಲ ಅಂದರೆ ಬೇರೆ ಬೇರೆ ಬೆಳೆನೂ ಬೆಳ್ಕೊಳ್ರಿ ಮಿಶ್ರವಾಗಿ. ಇನ್ನೊಂದು ಟೊಮೆಟೊ, ಚೆಂಡು ಹೂವು, ಮೆಣಸಿನ್ಕಾಯಿ ಈ ಥರದ್ದು ಎಲ್ಲ ಬೆಳ್ಕೊಳ್ಳೋದ್ರಿಂದ ಲಾಸ್ ಬರೋಲ್ಲ. ಈಗ ನಮ್ದು ಹೆಂಗೆ ಅಂದರೆ ನಾನು ಮುಂಚೆ ಟೊಮೆಟೊ, ಚೆಂಡು ಹೂವು ಎಲ್ಲ ಬೆಳೆದೀನಿ, ಕ್ಯಾಪ್ಸಿಕಮ್ ಬೆಳೆದೀನಿ, ಸುಮಾರು ಬೆಳೀತಿದ್ದೆ. ಇದೊಂದು ಅಂದರೆ ಜೊತೆಗೆ ಎಲ್ಲ ಮಿಕ್ಸ್ ತರಕಾರಿನೂ ನನಗೆ ಒಳ್ಳೇದಾಗಿದೆ. ಬಟ್ ಈಗ ಏನಾಗೈತೆ ಅಂದರೆ ನಮಗೆ ಈಗ ಸ್ವಲ್ಪ ಈಗ ಮಾರ್ಕೆಟ್ಗಳು ಹೂವುದೆಲ್ಲ ರಿಸ್ಕು, ಸ್ವಲ್ಪ ರಿಸ್ಕ್ ಆಗಕ್ಕೆ ಶುರುವಾಯ್ತು. ಈ ತೋಟಗಳ ಕಡೆ ಎಲ್ಲ ಸ್ವಲ್ಪ ಕೆಲ್ಸಗಳು ಜಾಸ್ತಿ ನಮಗೂ. ಹಂಗಾಗಿ ನಾವು ಎಲ್ಲೂ ಹೋಗೋಕ್ಕೆ ಜಾಸ್ತಿ ಓಡಾಡೋಕ್ಕೆ ಇದಿರಲ್ಲ. ಈಗ ಟೊಮಾಟೊ ಹೆಂಗೆ ಅಂದರೆ ಇಲ್ಲೇ ತುಂಬ್ತೀವಿ, ಮಾರ್ಕೆಟ್ಗೆ ಹೋಗುತ್ತೆ, ಅಲ್ಲಿ ಬಂದಂಥ ಇದು ಅಮೌಂಟು ನಮ್ಮ ಅಕೌಂಟಿಗೆ ಬಂದುಬಿಡುತ್ತೆ. ನಾವು ಹೋಗೋ ಸೀನ್ ಇರೋಲ್ಲ. ಪಟ್ಟಿಗಳು ಎಲ್ಲ ನಾವು ವಾಟ್ಸಪ್ ಮಾಡಿಸ್ಕೊತೀವಿ ಫೋನಲ್ಲಿ, ಆ ಥರ ಎಲ್ಲ ಮಾಡ್ಕೊತೀವಿ. ಒಂದು 2 ತಿಂಗಳು 3 ತಿಂಗ್ಳಿಗೆ ಒಂದ್ಸಲ ಹೋಗಿ ಎಲ್ಲ ಪಟ್ಟಿಗಳು ತಗೊಂಬರ್ತೀವಿ. ಆದಷ್ಟು ನಿಮ್ಮ ರೈತರುಗಳು ಹುಷಾರಾಗಿ ನೋಡ್ಕೊಂಡು ಬೆಳೆದ್ರೆ ಎಲ್ರಿಗೂ ಒಳ್ಳೇದಾಗುತ್ತೆ. ಅಂದರೆ ಅದನ್ನು ನೋಡ್ಕೋಬೇಕು, ನಿಮ್ಮ ಆರ್ಥಿಕವಾಗಿ ಇದು ಹೊಂಚೋದು ಇದೆಲ್ಲ ನೋಡ್ಕೊಂಡು ಬೆಳ್ಕೋಬೇಕು. ಮಿಕ್ಸಾರ ಮಾಡಿ ಹೆಂಗಾರ ಮಾಡಿ ವರ್ಷದಲ್ಲಿ ಒಂದು 2-3 ಬ್ಯಾಚ್ ಮಾಡ್ಕೊಂಡು ನೋಡಿ, ಯಾವ್ದಾನ ಮಾಡಿ ಒಂದು ಆ ಲೆಕ್ಕಕ್ಕೆ ಮಾಡ್ಕೊಂಡು ಶ್ರದ್ಧೆಯಿಂದ ಮಾಡಿದ್ರೆ ಏನಪ್ಪ ಅಂದರೆ ನಾನು ಬೆಳಿತೀನಿ, ಚೆನ್ನಾಗಿ ಬೆಳಿತೀನಿ, ಮಾಡ್ತೀನಿ, ಯಾವುದೇ ಇದು ಅಂತಲೇ ಅಲ್ಲ, ಯಾವುದೇ ಕೆಲಸ ಆಗಲಿ ಇಂಟ್ರೆಸ್ಟು ಮೊದಲನೇದಾಗಿ ನಾನು ಮಾಡೇ ಮಾಡ್ತೀನಿ ಅಂತ ಹೋದರೆ ಎಲ್ಲ ಸಕ್ಸಸ್ಸು ಆಗೇ ಆಗುತ್ತೆ. ನಂದು ಈಗ ಹೋಗ್ಬಿಡ್ತು, ದುಡ್ಡು ಬಿಟ್ಟೆ, ಆ ಥರ ಎಲ್ಲ ಮಾಡೋದಲ್ಲ. ಹೋಗುತ್ತೆ, ನಮ್ಮದು ಲಾಸ್ ಆಗೈತೆ 10-10 ಲಕ್ಷ, ನಾವು ಒಂದೊಂದ್ಸಲ 5-10 ಕಳ್ಕೊಂಡಿದ್ದೀವಿ. ಆದರೆ ಓಡಾಡಿ ನೂರಾರು ಜನ ರೈತರುಗಳ್ದ ಅನುಭವದ ನಂತರ ಬೆಳೆಯೋಕೆ ಶುರು ಮಾಡಿದ ಮೇಲೆ ಸಣ್ಣ ಪುಟ್ಟ ಲಾಸ್ ಇರ್ತವೆ ಇವಾಗ, ಅವು ಲೆಕ್ಕಕ್ಕೆ ಬರೋಲ್ಲ. ಹಂಗಾಗಿ ಒಂದು ಬೆಳೆ ಎಲ್ಲ ಸಕ್ಸಸ್ ಆಗ್ತಾಯಿದೆ ಸರ್. ರೈತರಿಗೆ ಅಷ್ಟು ಅರ್ಥ ಮಾಡ್ಕೊಂಡು ಅವರು ಬೆಳೆದ್ರೆ ಅವ್ರಿಗೂ ಎಲ್ಲ ಸಕ್ಸಸ್ ಆಗುತ್ತೆ ಸರ್.
ಅಲ್ಲ, ನಿಮ್ಮನ್ನು ಯಾಕೆ KB cross tomato king ಅಂತ ಅಲ್ಲಿ ಕೋಲಾರ ಮಾರ್ಕೆಟಿಗೆ ಹೋಗೋದು?
ಸರ್, ಇದು ಏನಂದರೆ ಸ್ಟಾರ್ಟಿಂಗ್ ಅವತ್ತಕ್ಕೆಲ್ಲ ಇದು ನಾವು ಈ ಬೆಳೆಯೋ ತಳಿಗಳ್ನ ಅಲ್ಲಿ ಆ ಕಡೆ ಎಲ್ಲೂ ಬೆಳೀತಿರ್ಲಿಲ್ಲ. ಸಖತ್ ಗಟ್ಟಿ ಬರುತ್ತೆ ಇದು. ಈ ಹಣ್ಣು ಸರ್ ಒಂದು 25 ದಿವಸ ಇಟ್ಬಿಟ್ಟು ಮತ್ತೆ ಸಾಂಬಾರಿಗೆ ಯೂಸ್ ಮಾಡ್ಬೋದು, ಇವು ಅಷ್ಟು ಗಟ್ಟಿ ಬರುತ್ತೆ. ಈ ಥರ ಕ್ವಾಲಿಟಿ ಬೆಳೆಯೋಕ್ಕೆ ಶುರು ಮಾಡಿದ್ವು ಅಲ್ಲಿ. ಅಲ್ಲಿ ಹೋದಾಗ ಏನಾಯಿತು, ಮಾರ್ಕೆಟಲ್ಲಿ ಅಲ್ಲಿ ಯಾರ್ದು ಹಣ್ಣು ಬರ್ತಿರಲಿಲ್ಲ 10 ವರ್ಷದಿಂದ. ಈ ಥರದ್ದೆಲ್ಲ ಗಟ್ಟಿ ಇರೋ ಹಣ್ಣು ಎಲ್ಲ ಬೆಂಗಳೂರು ಮಾರ್ಕೆಟ್ಗೆ ಹೋಗೋರು ಅವರೆಲ್ಲ. ನಮ್ಮ ಫಸ್ಟ್ ಟೈಮು ಆ ಮಾರ್ಕೆಟ್ಗೆ ನಾವು ಯಾರೋ ಹೇಳಿರು ಹುಡ್ಕೊಂಡು ಹೋದ್ವಿ. ಹುಡ್ಕೊಂಡು ಹೋದಾಗ ನಾವು ಚೀಲದಲ್ಲಿ ತಗೊಂಡೋಗ್ತಿದ್ವು. ಆಮೇಲೆ ಆ ಹಣ್ಣಿನ ಕ್ವಾಲಿಟಿ ನೋಡಿ ಓನರ್ ಏನು ಮಾಡಿದ್ರು, ಯಾರು ರೈತರು ಅಂತ ಕರೆದು ಬಾಕ್ಸ್ಗಳು ಕೊಟ್ಬಿಟ್ರು. ಒಂದು 200 ತಾಳ್ರಿ ಇದ್ರಲ್ಲಿ ತಗೊಂಬರ್ರಿ ಅಂತನ. ಆ ಬಾಕ್ಸಲ್ಲಿ ಹೋಗೋಕೆ ಶುರು ಮಾಡಿದ್ಮೇಲೆ ಗಟ್ಟಿ ಅನ್ನೋದು ಇನ್ನೂ ಚೆನ್ನಾಗಿತ್ತಲ್ಲ, ಅವಾಗ ಏನು ಮಾಡಿದ್ರು ಕಂಟಿನ್ಯೂ ಅಲ್ಲೇ ಬೆಳೆದು ಅದೇ ಮಾರ್ಕೆಟಿಗೆ ಕಳಿಸ್ತಾಯಿದ್ದು. ಆವಾಗೇನಾಯ್ತು, ಆ ಹಣ್ಣು ಅವರು ಅದೇನು ಆ ಥರ ಕ್ವಾಲಿಟಿ ಅಲ್ಲಿ ಬೆಳೆಯೋದು ಇಲ್ಲ ಅವ್ರು ಯಾರೂ, ಹಂಗೆ ಕ್ವಾಲಿಟಿ ಬರೋದು ಅವಾಗ ಆ ಕ್ವಾಲಿಟಿ. ಅದೇನಾಯಿತು ಅಂದರೆ, ಯಾರ್ದು ಹಣ್ಣು ಇದು KB cross Ashok, ಅದೇನಾಯಿತು ಅವರು ಓನರ್ ಏನು ಮಾಡಿರು, KB cross king, KB cross king owner Mandi CMR ಮಂಡಿ ಓನರು ಅದನ್ನು ಅವತ್ತಿನ ಕಾಲದಲ್ಲಿ ಹಂಗೆ ಇದು ಮಾಡಿದರು. ಹಂಗಾಗಿ KB cross king tomato ಅಂತ ಅದು ಒಂದು ನೇಮ್ ಆಗಿತ್ತು ಅವಾಗ. ಅದೇ ನೇಮು ಹಂಗೆ ಇದೆ ಸರ್ ಆ ಥರನ. GKVKನಲ್ಲಿ ಸರ್ ಅದು ಒಂದು ಇಸ್ವಿ ಜ್ಞಾಪಕ ಇಲ್ಲ ಅನಿಸುತ್ತೆ, ಕುಮಾರಸ್ವಾಮಿ ಅವರು CM ಆಗಿದ್ದರು 2019ರಲ್ಲಿ ಅನಿಸುತ್ತೆ. ಆವಾಗ ಅವರೆಲ್ಲ ಬಂದು, ಇಲಾಖೆಯವರೆಲ್ಲ ಬಂದು ನೋಡಿ ನನ್ನ ಬೆಳೆನೆಲ್ಲ ನೋಡಿ ಅವರು ಯುವ ರೈತ ಅನ್ನೋ ಒಂದು ಇದನ್ನು ಒಂದು ಪ್ರಶಸ್ತಿ ಕೂಡ ಕೊಟ್ಟಿದ್ದಾರೆ. ಅವಾಗ ಅವರೆಲ್ಲ ಬಂದು ನೋಡ್ಕೊಂಡು ರೈತ ರತ್ನ ಅಂತ ಒಂದು ಪ್ರಶಸ್ತಿ ಅವಾಗ ಕೊಟ್ಟಿದ್ರು ಸರ್ ಅವಾಗ ಆ ಟೈಮಲ್ಲಿ.
ಒಳ್ಳೇದಾಗಲಿ ಅಶೋಕಣ್ಣ.
ಸರಿ ಸರ್, ಧನ್ಯವಾದಗಳು.
ನಿಮ್ಮ ಕೃಷಿ ಹೀಗೆ ಮುಂದುವರಿಲಿ ಅಂತ ಹಾರೈಸ್ತೀವಿ. ಶುಭವಾಗಲಿ.
ನಿಮ್ಮ ಯೂಟ್ಯೂಬ್ ಚಾನಲ್ ಮಾಡ್ತಾಯಿದ್ದೀರಾ, ನಿಮಗೆ ಒಳ್ಳೆಯದಾಗಲಿ, ನಿಮಗೆ ಒಂದು ಸಕ್ಸಸ್, ನೀವು ಒಂದು ಸಕ್ಸಸ್ ಅಂತ ಬರಲಿ, ಆ ದೇವರು ನಿಮಗೆ ಒಳ್ಳೆಯ ಆಶೀರ್ವಾದ ಮಾಡಿ ಒಳ್ಳೆಯ ಒಂದು ಮಟ್ಟಕ್ಕೆ ಬೆಳೀಲಿ ಅಂತ ಆ ದೇವರಲ್ಲಿ ಕೇಳ್ಕೊತೀನಿ ಸರ್. ಕನ್ನಡಿಗರೆಲ್ಲರೂ ಈ ಚಾನಲ್ನ ನೋಡಿ ಸಪೋರ್ಟ್ ಮಾಡಿ, ನೋಡಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಎಲ್ರಿಗೂ ಒಳ್ಳೆಯದಾಗಲಿ.